ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ದೊಡ್ಮನೆಯ ಹಿರಿಮಗ, ಡಾಕ್ಟರ್ ರಾಜ್ರವರ ಪುತ್ರ ಅನ್ನೋ ಅಮ್ಮು ಬಿಮ್ಮು ಇಲ್ಲದೆ ಹೊಸಬರ ಸಿನಿಮಾವಾಗಲಿ ಅಥವಾ ತಮ್ಮ ಸಮಕಾಲೀನ ನಟರಾಗಲಿ ಪರಭಾಷೆಯ ನಟರಾಗಲಿ ಎಲ್ಲರೊಂದಿಗೆ ಉತ್ತಮ ಬಾಂಧವ್ಯದಿಂದ ಇರುವ ನಟ. ಮತ್ತೊಂದು ಕಡೆ ದರ್ಶನ್ ಸದ್ಯಕ್ಕೆ ಅವರ ಪರಿಸ್ಥಿತಿ ಸರಿ ಇಲ್ಲದೆ ಇರಬಹುದು, ಆದರೆ ಬದುಕಿನುದ್ದಕ್ಕೂ ಅದರಲ್ಲಿ ಸಿನಿ ಜೀವನವನ್ನ ಚಾಲೆಂಜಿಂಗ್ ಆಗಿಯೇ ತೆಗೆದುಕೊಂಡು ಬಂದು ಇವತ್ತು ಬಾಕ್ಸ್ ಆಫೀಸ್ ಸುಲ್ತಾನನಾಗಿ ಮೆರೆದಿರೋದು ದರ್ಶನ್. ಹೌದು, ಶಿವಣ್ಣ ದರ್ಶನ್ ಇದುವರೆಗೂ ಒಂದೇ ಸಿನಿಮಾದಲ್ಲಿ ಒಟ್ಟಿಗೆ ನಟಿಸದೇ ಇದ್ದರೂ ಒಬ್ಬರು ಮತ್ತೊಬ್ಬರ ಸಿನಿಮಾಕ್ಕೆ ಶುಭಾಶಯ ಕೋರ್ತಾನೆ ಇರ್ತಾರೆ. ಇನ್ಫ್ಯಾಕ್ಟ್ ದರ್ಶನ್ ಲೈಟ್ ಬಾಯ್ ಆಗಿ ಕೆಲಸ ಪ್ರಾರಂಭಿಸಿದ್ದು ಪಾರ್ವತಮ್ಮನವರ ಬ್ಯಾನರ್ನಲ್ಲಿದ್ದುಕೊಂಡು ಅನ್ನೋದು ಒಂದೆಡೆಯಾದರೆ, ಮೊದಲ ಸಲ ನೆಗೆಟಿವ್ ರೋಲ್ನಲ್ಲಿ ಬಣ್ಣ ಹಚ್ಚಿದ್ದು ಶಿವಣ್ಣನ ಎದುರು, ಅದು ದೇವರ ಮಗ ಸಿನಿಮಾದಿಂದ. ಅಲ್ಲಿಂದ ದರ್ಶನ್ ಸಿನಿ ಜರ್ನಿಯುದ್ದಕ್ಕೂ ಶಿವಣ್ಣ ಒಂದಲ್ಲ ಒಂದು ರೀತಿಯಲ್ಲಿ ಬೆಂಬಲ ನೀಡ್ತಾನೆ ಇದ್ದಾರೆ. ಇನ್ಫ್ಯಾಕ್ಟ್ ಅವಕಾಶ ಸಿಕ್ಕರೆ ಇಬ್ಬರೂ ಒಂದು ಸಿನಿಮಾದಲ್ಲಿ ನಟಿಸ್ತೀವಿ ಅನ್ನೋ ಮಾತನ್ನು ಹೇಳಿದ್ದರು ಶಿವಣ್ಣ ಹಾಗೆ ದರ್ಶನ್. ಇದೀಗ ಮತ್ತೊಮ್ಮೆ ಶಿವ ಮೆಚ್ಚಿದ ದರ್ಶನ್ ಸಾಂಗ್ ಯಾವುದು ಅನ್ನೋದು ರಿವೀಲ್ ಆಗಿದೆ. ದರ್ಶನ್ ಹಾಗೆ ರಚಿತಾ ಇವರಿಬ್ಬರ ಜೋಡಿಯ ಅಂಬರೀಷ ಸಿನಿಮಾದ ಕಣ್ಣಲೆ ಬಚ್ಚಿಡಲ ಮೆಲೋಡಿ ಸಾಂಗ್ನ ವೇದಿಕೆ ಮೇಲೆ ಡ್ಯಾನ್ಸ್ ಮಾಡಿದರು. ಈ ಸಾಂಗ್ಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಕೊಟ್ಟ ಶಿವಣ್ಣ, ದರ್ಶನ್ ನಟನೆಯ ಈ ಸಾಂಗ್ ನನಗೆ ತುಂಬಾನೇ ಇಷ್ಟ, ಅದೆಷ್ಟು ಸಲ ಈ ಸಾಂಗ್ನ ಕೇಳಿದ್ದೇನೋ ಗೊತ್ತಿಲ್ಲ. ಇದಷ್ಟೇ ಅಲ್ಲ, ದರ್ಶನ್ ರವರ ಒಂದು ನಾಲ್ಕೈದು ಸಾಂಗ್ಗಳ ನನ್ನ ಫೇವರೇಟ್ ಅಂತ ಹೇಳಿದ್ದೆ ತಡ, ಈ ಮಾತು ಕೇಳಿ ರಚ್ಚು ನಿಂತಲ್ಲಿಯೇ ಕುಣಿದು ಬಿಟ್ಟರು. ಇನ್ನು ಇದೇ ಸಾಂಗ್ಗೆ ವೇದಿಕೆ ಮೇಲೆ ರಚಿತಾ ಡ್ಯಾನ್ಸ್ ಮಾಡಿದ್ದು ಅಲ್ಲದೆ ದರ್ಶನ್ ರನ್ನ ನೆನಪಿಸಿಕೊಂಡಿದ್ದು ವಿಶೇಷವಾಗಿತ್ತು. ಇದನ್ನಲ್ವೇ ಹೇಳೋದು ತುಂಬಿದ ಕೊಡ ತುಳುಕೋದಿಲ್ಲ ಅನ್ನೋದನ್ನ. ದರ್ಶನ್ ಜೈಲಿನಲ್ಲಿದ್ದಾಗ ಬಿಡುಗಡೆಯಾದ ಡೆವಿಲ್ ಸಿನಿಮಾಕ್ಕೂ ಕೂಡ ಶಿವಣ್ಣ ವಿಶ್ ಮಾಡಿದ್ದರು. ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.